ನಾನು ಸೇವೆ ಮಾಡಿದೆ ಎಂಬುದರ ಬದಲಾಗಿ ಸೇವೆ ಮಾಡಲು ಅವಕಾಶ ಕೊಟ್ಟವರನ್ನು ಕೃತಜ್ಞತೆಯಿಂದ ಸ್ಮರಿಸೋಣ.
ಭಾರತದ ಆಡಳಿತ ವ್ಯವಸ್ಥೆಯ ಅನುಸಾರ ಇಲ್ಲಿ ಪ್ರತಿ ವ್ಯವಸ್ಥೆಗೂ ತನ್ನದೇ ಆದ ಇಚ್ಛಾಶಕ್ತಿ ಮತ್ತು ನಿಲುವುಗಳಿವೆ. ಆ ಅವಕಾಶಗಳು ಸಮರ್ಪಕ ವ್ಯಕ್ತಿಯ ಕೈ ಸೇರಿದಾಗ ಪ್ರತಿ ಯೋಜನೆಯು ಸುವರ್ಣ ಯುಗವನ್ನೇ ಸೃಷ್ಟಿಸಬಲ್ಲದು. ಇದಕ್ಕೆ ಜೀವಂತ ಉದಾಹರಣೆಯಾಗಿ ನಿಂತವರು ರಾಜ್ಯಸಭಾ ಸದಸ್ಯ, ಶ್ರೀ ಕ್ಷೇತ್ರ dharmathala ದ ಧರ್ಮಾಧಿಕಾರಿ dr d veerendra heggade.
Milk is the only product which gives daily income. I was very clear that we have to show some concern, investment in a particular place, and results should be seen. And I knew that that area was very poor in milk production. So that's why we chose North Karnataka for that.
ಆರಂಭದ ದಿನಗಳಲ್ಲಿ 15 ಹಾಲು ಒಕ್ಕೂಟಗಳ ಪೈಕಿ ಕಲಬುರ್ಗಿ, ಬೀದರ್, ಯಾದಗಿರಿ ಒಕ್ಕೂಟದಲ್ಲಿ ಅತಿ ಕಡಿಮೆ ಹಾಲು ಸಂಗ್ರಹಣೆಯಾಗುತ್ತಿತ್ತು. ಬೀದರ್ ಜಿಲ್ಲೆಯಲ್ಲಿರುವ ಒಟ್ಟು 461 ಹಾಲು ಉತ್ಪಾದಕರ ಸಂಘಗಳ ಪೈಕಿ 197 ಸಂಘಗಳು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದವು. 264 ಸಂಘಗಳು ಸಂಪೂರ್ಣ ನಿಷ್ಕ್ರಿಯಗೊಂಡಿದ್ದು ಭರವಸೆಯೇ ಇಲ್ಲವಾಗಿತ್ತು. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ, ಕೆಎಂಎಫ್ ಮತ್ತು ಬೀದರ್ ಕಲಬುರ್ಗಿ ಹಾಲು ಒಕ್ಕೂಟಗಳ ಸಹಕಾರದೊಡನೆ ಸಂಸದರ ಪ್ರದೇಶಾಭಿವೃದ್ಧಿ ನಿಧಿಯನ್ನ ಬೀದರ್ ಜಿಲ್ಲೆಯಲ್ಲಿ ವಿನಿಯೋಗಿಸಿ ಇಲ್ಲಿನ ಒಟ್ಟು 136 ಹಾಲು ಉತ್ಪಾದಕ ಸಂಘಗಳಿಗೆ ಬೇಕಿರುವ ಅವಶ್ಯಕ ಕಾಮಗಾರಿಗಳಿಗೆ ತಮ್ಮ ಸಂಸದರ ಪ್ರದೇಶಾಭಿವೃದ್ಧಿ ನಿಧಿಯ 2.45 ಕೋಟಿ ಮೊತ್ತವನ್ನ ವಿನಿಯೋಗಿಸುವ ಮೂಲಕ ಪೂಜ್ಯ veerendra heggade ಬೀದರ್ ಜಿಲ್ಲೆಯಲ್ಲಿ ಕ್ಷೀರಕ್ರಾಂತಿಗೆ ವಿನೂತನವಾದ ಭಾಷ್ಯವನ್ನ ಬರೆದರು.
Initially, Dr. Veerendra Heggade sir assured us to give support of that means 2.5 CR from his MP LAD fund. So we requested him and he has sanctioned 2.5 crores for the rejuvenation of societies and establishing new routes and installing new machines and giving the furnitures and also improving the milk quality by supplying the milk cans.
ಪರಮ ಪೂಜ್ಯರು Veerendra Heggade ಅವರು ಹೈನುಗಾರಿಕೆ ಬೆಳಿಬೇಕು. ಸೊ ನಂಜುಂಡಪ್ಪ ವರದಿ ಪ್ರಕಾರ ಹಿಂದುಳಿದ ತಾಲೂಕು, ಅತೀ ಕಡಿಮೆ ಹಾಲು ಶೇಖರಣೆ ಆಗ್ತಕ್ಕಂಥ ಜಿಲ್ಲೆಯನ್ನು ಗುರುತಿಸಿ ಆ ಭಾಗದ ರೈತರಿಗೆ ಅನುಕೂಲ ಆಗಬೇಕಂತೇಳಿ ಅವರ ಪ್ರಥಮ 2.5 ಕೋಟಿ ರೂಪಾಯಿ ಅನುದಾನವನ್ನು ಬೀದರ್ ಜಿಲ್ಲೆಗೆ ಕೊಟ್ಟಿದ್ದಾರೆ. ಸೊ ಬೀದರ್ ಜಿಲ್ಲೆಯಲ್ಲಿ 18,000 ಲೀಟರ್ ಹಾಲಿತ್ತು, ಇವತ್ತು 52,000 ಲೀಟರ್ ಹಾಲಾಗಿದೆ. ಸೊ ಹಾಗಾಗಿ ಪರಮ ಪೂಜ್ಯರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಸಕ್ಕೆ ಬಯಸ್ತೀನಿ.
ಯಾವಾಗ ಈ ಯೋಜನೆ ಪ್ರಗತಿಯ ಉತ್ತುಂಗಕ್ಕೆ ಏರಿತೋ ಆಗ ಪೂಜ್ಯ ಹೆಗ್ಗಡೆಯವರು ತಮ್ಮ ಎರಡನೇ ಆವೃತ್ತಿಯ ಸಂಸದರ ನಿಧಿಯ 2.5 ಕೋಟಿ ಮೊತ್ತವನ್ನ ಮತ್ತೆ ಇದೇ ಕಾರ್ಯಕ್ರಮದ ಮೇಲೆ ವಿನಿಯೋಗಿಸಿದ್ದರ ಫಲವಾಗಿ ಇಂದು ಈ ಕಾರ್ಯಕ್ರಮ ಬೀದರ್ ಜಿಲ್ಲೆಗೆ ಬೆಳಕಾಗಿ ಪರಿಣಮಿಸಿದೆ.
ರಾಜ್ಯಸಭೆ ಸಂಸತ್ ಸದಸ್ಯರಾಗಿ ಅವ್ರದ್ದೇನು ಅನುದಾನ ಇದೆ, ಆ ಅನುದಾನ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಅತ್ಯಂತ ಹಿಂದುಳಿದಂಥ ಭಾಗ ಅಂತೇಳಿ ಹೇಳಿ ಆ ಭಾಗದಲ್ಲಿ ಯುವಕರಿಗೆ ಸಬಲೀಕರಣ ಮಾಡಬೇಕು, ಮಹಿಳೆಯರಿಗೆ ಸಬಲೀಕರಣ ಮಾಡಬೇಕು ಅಂತೇಳಿ ಹೇಳಿ ಅವರು ತಮ್ಮ ನಿಧಿಯಿಂದ ಸುಮಾರು 5 ಕೋಟಿ ರೂಪಾಯಿ ಹೈನುಗಾರಿಕೆ ಅಭಿವೃದ್ಧಿಗಾಗಿ ವಿನಿಯೋಗ ಮಾಡ್ತಾ ಇದ್ದಾರೆ. ಅದು ನಿಜವಾಗಿ ಯಶಸ್ವಿಯಾಗಿದೆ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಮುತುವರ್ಜಿಯಲ್ಲಿ ನಡೆದ ಈ ಕಾರ್ಯಕ್ರಮದ ವಿಸ್ತರಣಾ ಕೆಲಸಕ್ಕೆ ಯೋಜನೆ ಸರಿಸುಮಾರು 2.5 ಕೋಟಿ ಮೊತ್ತವನ್ನ ವಿನಿಯೋಗಿಸಿತು. ಆರಂಭದಲ್ಲಿ ರೈತರ ಮತ್ತು ಜಿಲ್ಲೆಯ ಸ್ಥಳೀಯ ಸಂಘ ಸಂಸ್ಥೆಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಯೋಜನೆ ಸಿದ್ಧಪಡಿಸಿಕೊಂಡಿತು. ತದನಂತರದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಹೈನು ಅಭಿವೃದ್ಧಿ ಕಾರ್ಯಕ್ರಮದ ಮೂಲಕ ಸಮತೋಲನ ಪಶು ಆಹಾರ, ಹಸಿರು ಹುಲ್ಲು ನಾಟಿ, ಕೃತಕ ಗರ್ಭಧಾರಣೆ, ಜಂತುಹುಳು ನಿವಾರಕ ಔಷಧ ವಿತರಣೆ, ಅಧ್ಯಯನ ಪ್ರವಾಸ ಹಾಗೂ ವಿವಿಧ ತಾಂತ್ರಿಕ ತರಬೇತಿ ನೀಡುವ ಮೂಲಕ ಹೈನುಗಾರಿಕೆಗೆ ಸೂಕ್ತ ಮಾರ್ಗದರ್ಶನ ಮತ್ತು ಪ್ರೇರಣೆಯನ್ನ ರೈತರಿಗೆ ನೀಡಲಾಯಿತು. ಇದಲ್ಲದೆ ಜಾನುವಾರುಗಳಿಗೆ ಆರೋಗ್ಯ ಶಿಬಿರಗಳನ್ನ ಸಂಘಟಿಸುವ ಮೂಲಕ ಜಾನುವಾರು ಆರೋಗ್ಯದ ಬಗ್ಗೆ ಜಾಗೃತಿಯನ್ನ ಮೂಡಿಸಲಾಯಿತು. ಪುನಶ್ಚೇತನಗೊಳಿಸಲಾದ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಕಾರ್ಯದರ್ಶಿಗಳಿಗೆ ಮಾಸಿಕ ಗೌರವಧನವನ್ನ ನೀಡಿ ಹಾಲು ಸಂಘಗಳ ಬಲವರ್ಧನೆಗೆ ಪ್ರೇರಣೆ ನೀಡಲಾದ ಪರಿಣಾಮ ಜಿಲ್ಲೆಯಲ್ಲಿ ಗುಣಮಟ್ಟದ ಹಾಲು ಉತ್ಪಾದನೆ ಹೆಚ್ಚಿಸುವಲ್ಲಿ ಈ ಬೆಳವಣಿಗೆಗಳು ಮಹತ್ತರ ಪಾತ್ರ ವಹಿಸಿದವು. ರೈತರ ತರಬೇತಿ ಕಾರ್ಯಕ್ರಮ ಆಯೋಜಿಸಿ ಹೈನುಗಾರಿಕೆಯ ಕುರಿತು ಅವರ ಜ್ಞಾನವನ್ನ ಓರೆಗೆ ಹಚ್ಚುವ ಕೆಲಸ ಆರಂಭವಾದಂತೆಲ್ಲ ಸಹಜವಾಗಿಯೇ ರೈತರು ಬಲಗೊಂಡರು. ಇಂದು ಬೀದರ್ ಜಿಲ್ಲೆಯಲ್ಲಿ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಪ್ರದೇಶಾಭಿವೃದ್ಧಿ ನಿಧಿಯ ಸಮರ್ಪಕ ಬಳಕೆಯಿಂದಾಗಿ ಸ್ಥಗಿತಗೊಂಡಿದ್ದ 86 ಹಾಲು ಉತ್ಪಾದಕರ ಸಹಕಾರಿ ಸಂಘಗಳು ಪುನರಾರಂಭ ಕಂಡರೆ 15 ನೂತನ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳು ಆರಂಭಗೊಂಡಿವೆ.
ದಿನಂಪ್ರತಿ ಸಂಗ್ರಹವಾಗುತ್ತಿದ್ದ 18,000 ಲೀಟರ್ ಹಾಲಿನ ಪ್ರಮಾಣ 52,000 ಲೀಟರ್ಗೆ ಹೆಚ್ಚಳಗೊಂಡಿದೆ. ಮುಂದೆ 1 ಲಕ್ಷ ಲೀಟರ್ ಹಾಲಿನ ಉತ್ಪಾದನೆಯ ಗುರಿಯನ್ನ ಜಿಲ್ಲೆ ಹೊಂದಿದೆ. ಕರ್ನಾಟಕದ ಮುಕುಟ ಬೀದರ್ ಜಿಲ್ಲೆಯಲ್ಲಿ ಯುವಕರ ಸ್ವ ಉದ್ಯೋಗದ ಬದುಕಿಗೆ ನೆರವಾಗಲು ಬಳಕೆಯಾಗುತ್ತಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಸಂಸದರ ಪ್ರದೇಶಾಭಿವೃದ್ಧಿ ನಿಧಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಅತ್ಯಂತ ಮಹತ್ವದ ಹೆಜ್ಜೆ.
Veerendra Heggade ಸರನ್ನ ಮಾತುಗಳನ್ನು ನಾನು ಕೇಳಿ 10 ಎಮ್ಮೆಗಳನ್ನು ಹೈನುಗಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದೇನೆ. 10 ಎಮ್ಮೆಗಳಿಂದ ನಾನು ಒಂದು ಸಮಯಕ್ಕೆ 40 ಲೀಟರ್ ಹಾಲನ್ನು ಕರೀತಾ ಇದ್ದೇನೆ. ಎರಡು ಸಮಯದಲ್ಲಿ 80 ಪರ್ ಡೇ 80 ಲೀಟರ್ ಹಾಲನ್ನು ಕೊಡ್ತೇನೆ. ಮಕ್ಕಳನ್ನು ಒಳ್ಳೆಯ ಶಿಕ್ಷಣ ಕೊಟ್ಟು ಒಂದು ಹುದ್ದೆಯನ್ನು ಸೇರಿಸಬೇಕನ್ನೋದೇ ನಮ್ಮ ಆಸೆ ಇದೆ.
101, 105 ಜನ ಹಾಲು ಕೊಡ್ಲತ್ತಾರ ರೀ. ಅವಾಗ 150 ಲೀಟ್ರ್ ಅಷ್ಟೇ ಆಯ್ತೀವಿ ರೀ. ಈಗ 500 ಲೀಟ್ರ್ ಹಾಲು ಆಗ್ಲತ್ತಾವ ರೀ. ಅದು ಭಾಳ ಸರಿಯಾಗಿ ಇದು ಮಾಡಿಕೊಟ್ಟಾರ ರೀ ಡಾಕ್ಟರ್ ಹೆಗ್ಡೆ ಅವರು.
ಜಿಲ್ಲೆಯ ಬರದ ವಾತಾವರಣದ ಮಧ್ಯೆ ಜನರ ಬದುಕಿಗೆ ಈ ನೂತನ ವ್ಯವಸ್ಥೆ ಆಶಾ ಕಿರಣವಾಗಿದ್ದು, ಇಲ್ಲಿನ ಕ್ಷೀರಕ್ರಾಂತಿ ದುಡಿಯುವ ಕೈಗಳಿಗೆ ಸ್ವಾಭಿಮಾನದ ಕೆಲಸವಿತ್ತಿದೆ.
But what is very important is they must be convinced that you see, you should do this and sustainability will be there.
Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶುದ್ಧಗಂಗಾ ಘಟಕಗಳ ಪ್ರೇರಕರಿಗೆ ಪ್ರೇರಣಾ ಕಾರ್ಯಾಗಾರ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನೆರವೇರಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶುದ್ಧಗಂಗಾ ಘಟಕಗಳ ಪ್ರೇರಕರಿಗೆ 2 ದಿನಗಳ ಪ್ರೇರಣಾ ಕಾರ್ಯಾಗಾರವು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಉಪಸ್ಥಿತಿಯಲ್ಲಿ ನೆರವೇರಿತು. 2 ದಿನಗಳ ಕಾಲ ನೆರವೇರಿದ ಪ್ರೇರಣಾ ಕಾರ್ಯಾಗಾರದಲ್ಲಿ ಪ್ರೇರಕರಿಗೆ ಮಾನ್ಯ ಕಾರ್ಯನಿರ್ವಾಹಕ ನಿರ್ದೇಶಕರು ಮಾಹಿತಿ ಮಾರ್ಗದರ್ಶನವನ್ನ ನೀಡಿದರು. ಕರ್ನಾಟಕ ಬ್ಯಾಂಕ್ನ ಉನ್ನತ ಅಧಿಕಾರಿಗಳ ತಂಡ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನ ಭೇಟಿ ಮಾಡಿದರು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನ ಕರ್ನಾಟಕ ಬ್ಯಾಂಕ್ನ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಗಿರುವ ಶ್ರೀ ಕೃಷ್ಣನ್ ಹರಿಹರ ಶರ್ಮಾ ಮತ್ತು ಬ್ಯಾಂಕಿನ ಇತರ ಅಧಿಕಾರಿ ವರ್ಗದವರು ಭೇಟಿ ಮಾಡಿ ಗೌರವಿಸಿದರು. ಇದೇ ವೇಳೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೇಂದ್ರ ಕಚೇರಿಗೆ ಭೇಟಿ ನೀಡಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಯುತ ಅನಿಲ್ ಕುಮಾರ್ SS ಹಾಗೂ ಅಧಿಕಾರಿಗಳ ಜೊತೆ ಯೋಜನೆಯ ಕಾರ್ಯಕ್ರಮಗಳ ಕುರಿತು ಸವಿಸ್ತಾರವಾಗಿ ಚರ್ಚಿಸಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಶೌರ್ಯ ತಂಡದ ಮಾಸ್ಟರ್ ಮತ್ತು ಕ್ಯಾಪ್ಟನ್ಗಳ ತರಬೇತಿ ಕಾರ್ಯಾಗಾರ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನೆರವೇರಿತು. ಶೌರ್ಯ shree dharmasthala ವಿಪತ್ತು ನಿರ್ವಹಣಾ ಸಮಿತಿಗಳ ರಾಜ್ಯ ಮಟ್ಟದ ಮಾಸ್ಟರ್ ಮತ್ತು ಕ್ಯಾಪ್ಟನ್ಗಳ ತರಬೇತಿ ಕಾರ್ಯಾಗಾರದಲ್ಲಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಭಾಗವಹಿಸಿ ಸ್ವಯಂ ಸೇವಕರಿಗೆ ಆಶೀರ್ವಾದ ಪೂರ್ವಕ ಮಾರ್ಗದರ್ಶನವನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಯೋಜನೆಯ ಕಾರ್ಯನಿರ್ವಾಹಕ ನಿರ್ದೇಶಕರು ಮಾಹಿತಿ ಮಾರ್ಗದರ್ಶನವನ್ನ ನೀಡಿದರು. ಇದೇ ವೇಳೆ ಎನ್ಡಿಆರ್ಎಫ್ ತಂಡದ ಪರಿಣತರಿಂದ ವಿಶೇಷ ತರಬೇತಿಯನ್ನ ಒದಗಿಸಲಾಯಿತು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.